ಇದೊಂದು ಪಂಚತಂತ್ರ ಕಥೆ. ಒಂದೂರಿನಲ್ಲಿ ದಂತಿಲ ಅನ್ನುವ ವರ್ತಕನೊಬ್ಬ ವಾಸವಾಗಿದ್ದ. ಆತ ಆ ಊರಿನ ರಾಜನ ಆಪ್ತರಲ್ಲೊಬ್ಬ. ಬಹಳಷ್ಟು ಸಲಹೆ ಸೂಚನೆಗಳಿಗಾಗಿ ರಾಜ ಅವನನ್ನ ಆಸ್ಥಾನಕ್ಕೆ ಕರೆಸಿಕೊಳ್ತಾ ಇದ್ದ. ಊರಲ್ಲಿನೂ ದೊಡ್ಡ ಮನುಷ್ಯ ಅಂತಲೇ ದಂತಿಲ ಹೆಸರು ಗಳಿಸಿದ್ದ. ದಂತಿಲನ ಮಗಳಿಗೆ ಮದುವೆ ನಿಶ್ಚಯವಾಯಿತು. ಅವನಿಗಿದ್ದಿದ್ದು ಒಬ್ಬಳೇ ಮಗಳಾದ್ರಿಂದ ಅದ್ಧೂರಿಯಾಗಿ ವಿವಾಹವನ್ನ ನೆರವೇರಿಸಿದ. ರಾಜನಾದಿಯಾಗಿ ಊರಿನ ಪ್ರಮುಖರೆಲ್ಲ ಆ ವಿವಾಹಕ್ಕೆ ಆಮಂತ್ರಿತರಾಗಿದ್ರು. ವಿವಾಹದ ಆರತಕ್ಷತೆಯ ಹೊತ್ತಿಗೆ ಗೋರಂಭ ಅನ್ನುವ ವ್ಯಕ್ತಿಯೊಬ್ಬ ಮದುವೆ ಮನೆಯಲ್ಲಿ ಕಾಣಿಸ್ಕೊಂಡ. ಆತ ರಾಜನ ಅರಮನೆಯ ಕಸ ಗುಡಿಸುವ ವ್ಯಕ್ತಿ. ಆತ ಮದುವೆಗೆ ಬಂದಿದ್ದಕ್ಕೆ ದಂತಿಲನಿಗೆ ಬೇಸರ ಇರಲಿಲ್ಲ. ಆದರೆ ಊರಿನ ಮಂತ್ರಿಗಳು, ಸೇನಾಪತಿಗಳೆಲ್ಲ ಕುಳಿತುಕೊಳ್ಳೋ ಸಾಲಿನಲ್ಲಿ ಅವನೂ ಕೂತ್ಕೊಂಡಿದ್ದು ದಂತಿಲನಿಗೆ ಕೋಪ ತರಿಸಿತ್ತು. ಅಬ್ಬಾ, ಇವನ ಸೊಕ್ಕೆ! ಯಾರಲ್ಲಿ ಅವನನ್ನು ಎಳೆದುಕೊಂಡು ಹೋಗಿ ಹೊರಗೆ ಬಿಸಾಡಿ ಅಂತ ತನ್ನ ಸೇವಕರಿಗೆ ಆಜ್ಞಾಪಿಸಿದ. ಪಾಪ ಗೌರಂಭ, ಎಲ್ಲರೆದುರು ಅವಮಾನ ಆಗಿದ್ರಿಂದ ಕೋಪಗೊಂಡಂತ ಗೌರಂಭ ಇದಕ್ಕೆ ಪ್ರತೀಕಾರ ಮಾಡಬೇಕು ಅಂತ ಎಣಿಸಿದ. ಆದರೆ ಶ್ರೀಮಂತನೂ ಪ್ರಭಾವಿಯೂ ಆದಂಥ ದಂತಿಲನನ್ನ ನೇರ ನೇರ ಎದುರಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೋರಂಭನಿಗೂ ತಿಳಿದಿತ್ತು. ಅದಕ್ಕೊಂದು ಉಪಾಯ ಮಾಡ್ದ. ಒಂದು ದಿನ ಬೆಳಗ್ಗೆ ರಾಜಭವನದ ನೆಲ ಒರೆಸ್ತಾ ಇರುವಾಗ ರಾಜನಿಗೆ ಕೇಳೋ ಹಾಗೆ ತನ್ನಷ್ಟಕ್ಕೆ ಜೋರಾಗಿ ಗೋಣಗಿಕೊಳ್ಳೋದಕ್ಕೆ ಶುರು ಮಾಡ್ದ. ಎಷ್ಟು ಸೊಕ್ಕು ಆ ದಂತಿಲನಿಗೆ! ಊರಿನ ರಾಣಿಗಿಂತ ತನ್ನ ಹೆಂಡ್ತಿನೇ ಸುಂದರಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಅಂತ ಗೋರಂಭ ಮಣಮಣ ಮಣಮಣ ಮಾಡಿದ್ದು ರಾಜನ ಕಿವಿಗೆ ಬಿತ್ತು. ಏಯ್ ಬಾಯ್ಲಿ, ಏನು ಹೇಳ್ತಾ ಇದ್ದೀಯಾ ಅನ್ನೋ ಜ್ಞಾನವಾದರೂ ಉಂಟೇನೋ ನಿನಗೆ? ಕೇಳ್ದ ರಾಜ. ಕ್ಷಮಿಸಬೇಕು ಮಹಾಸ್ವಾಮಿ, ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆ ಇರಲಿಲ್ಲ, ಹಾಗಾಗಿ ಬೆಳಗ್ಗೇನೋ ನಿದ್ದೆಗಣ್ಣಲ್ಲಿ ಏನೇನೋ ಮಾತಾಡ್ಬಿಡ್ತೀನಿ ನಾನು, ತಾವು ಅದನ್ನೆಲ್ಲ ಮನಸ್ಸಿಗೆ ಹಾಕಿಕೊಳ್ಳಬಾರ್ದು ಅಂತ ಹೇಳ್ದ ಗೋರಂಭ ವಿನೀತನಾಗಿ. ಆದರೆ ಗೋರಂಭನ ಮಾತೆ ರಾಜನ ಮನದಲ್ಲಿ ಕೊರಿತಾ ಇತ್ತು. ನಿದ್ದೆಗಣ್ಣಲ್ಲಿ ಗೋರಂಭ ಸತ್ಯವನ್ನೇ ಹೇಳಿರ್ಬೇಕು ಅಂತ ಅನ್ನಿಸ್ತು. ನನ್ನ ರಾಣಿಯ ಬಗ್ಗೆ ಕೇವಲವಾಗಿ ಮಾತನಾಡ್ತಾನೆ ಅಂತಂದ್ರೆ ಎಷ್ಟು ಸೊಕ್ಕಿರಬೇಡ ಆತನಿಗೆ ಅಂತ ಯೋಚಿಸಿದ ರಾಜ, ಇನ್ನು ಮೇಲೆ ದಂತಿಲನ ಅರಮನೆ ಪ್ರವೇಶವನ್ನ ನಿಷೇಧಿಸಲಾಗಿದೆ, ಅವನನ್ನ ಹಾಗೆಯೇ ಮರಳಿ ಕಳಿಸಿ ಅಂತ ಆದೇಶ ನೀಡ್ದ. ಮಾತ್ರವಲ್ಲ, ಆತನನ್ನ ತನ್ನ ಆಸ್ಥಾನದ ಸಲಹಾಕಾರನ ಸ್ಥಾನದಿಂದಲೂ ಕಿತ್ತಾಕದ. ಮಾರನೇ ದಿನ ಎಂದಿನಂತೆ ಆಸ್ಥಾನಕ್ಕೆ ಬಂದ ದಂತಿಲನಿಗೆ ಒಳಗಡೆ ಪ್ರವೇಶವೇ ದೊರೆಯಲಿಲ್ಲ. ಇದನ್ನ ನೋಡೋದಕ್ಕೆ ಅಂತಲೇ ಕಾಯ್ತಾ ಇದ್ದ ಗೌರಂಭ, ಮಾಡಿದ್ದುಣ್ಣೋ ಮಾರಾಯ ಅಂತ ಜೋರಾಗಿ ಹೇಳ್ತಾ ಹೋದ. ಇವೆಲ್ಲವೂ ಗೋರಂಭನದೇ ಕಿತಾಪತಿ ಅನ್ನೋದು ದಂತಿಲನಿಗೆ ಅರಿವಾಯಿತು. ಅದೇ ದಿನ ಗೋರಂಭನನ್ನ ತನ್ನ ಮನೆಗೆ ಕರೆಸಿದ ದಂತಿಲ.
ಅವನಲ್ಲಿ ಕ್ಷಮೆ ಕೇಳಿ ನಾನಾ ರೀತಿಯ ತಿಂಡಿ ತಿನಿಸು ಉಡುಗೊರೆಗಳನ್ನೆಲ್ಲ ನೀಡಿದ ಮೇಲೆ ದಂತಿಲನ ಬಗ್ಗೆ ಗೋರಂಭನ ಕೋಪ ಕಡಿಮೆ ಆಯಿತು. ಗೆಳೆಯ, ನಿನ್ನನ್ನು ಕ್ಷಮಿಸಿದ್ದೇನೆ. ನಿನ್ನ ಮಗಳ ಮದುವೆಯ ದಿನದಂದು ನನಗಲ್ಲದ ಸ್ಥಾನದಲ್ಲಿ ನಾನು ಕುಳಿತುಕೊಳ್ಬಾರ್ದಿತ್ತು. ಹಾಗಾಗಿ ಇದರಲ್ಲಿ ತಪ್ಪು ನನ್ನದೂ ಇದೆ. ಹೋಗ್ಲಿ, ರಾಜನ ಆಸ್ಥಾನದಲ್ಲಿ ನಿನಗಿದ್ದ ಸ್ಥಾನವನ್ನು ನಾನೇ ಮರಳಿ ಕೊಡಿಸ್ತೇನೆ ಅಂತ ಹೇಳಿ ತೆರಳಿದ ಗೋರಂಭ. ಮಾರನೇ ದಿನ ಎಂದಿನಂತೆ ರಾಜಭವನದ ಸ್ವಚ್ಛತೆಯಲ್ಲಿ ತೊಡಗಿದ್ದವನು ರಾಜನಿಗೆ ಕೇಳುವಂತೆಯೇ ಜೋರಾಗಿ ತನ್ನಷ್ಟಕ್ಕೆ ತಾನು ಗೊಣಗಿದ. ಎಂಥ ಕಾಲ ಬಂತು, ಕೈಗೆ ಬದಲು ಕಾಲಲ್ಲಿ ಊಟ ಮಾಡ್ತಾನಲ್ಲ ನಮ್ಮ ರಾಜ, ಛೇ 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 ಛೇ. ಈ ಮಾತು ಕಿವಿಗೆ ಬೀಳ್ತಾ ಇದ್ದ ಹಾಗೆ ಕೆಂಡಾಮಂಡಲವಾದ ರಾಜ, ಏಯ್ ಅವಿವೇಕಿ, ಬಾಯಿಲಿ, ಏನಂದೆ ಹೇಳು ಇನ್ನೊಮ್ಮೆ, ನಿನ್ನ ಚರ್ಮ ಸುಲಿಸುತ್ತೇನೆ ಎಂದು ಆರ್ಭಟಿಸಿದ ರಾಜನ ಎದುರು ಕೈ ಮುಗಿದ ಗೋರಂಭ, ಮಹಾಪರಾಧವಾಯಿತು ಪ್ರಭು, ನಿನ್ನೆ ರಾತ್ರಿ ನಿದ್ದೆಗೆಟ್ಟಿದ್ದರ ಪರಿಣಾಮವಿದು. ಕೆಲವೊಮ್ಮೆ ನನಗೇ ತಿಳಿಯದಂತೆ ಹೀಗೆ ಏನೇನೋ ಹೇಳಿಬಿಡ್ತೀನಿ, ತಾವು ಅದನ್ನೆಲ್ಲ ಮನಸ್ಸಿಗೆ ಹಾಕಿಕೊಳ್ಳಬಾರ್ದು ಅಂತ ಹೇಳಿದ. ಈ ಮೂರ್ಖನ ಮಾತನ್ನ ನಂಬಿ ತಾನೆಂಥ ಕೆಲಸ ಮಾಡಿದೆ ಅಂತ ಅನ್ನಿಸ್ತು ರಾಜನಿಗೆ. ದಂತಿಲನ ವಿಷಯದಲ್ಲಿ ಹೀಗೆ ಏನೇನೋ ಆಡಿದ ಮಾತನ್ನ ತಾನು ನಂಬಬಾರದಿತ್ತು ಅಂತ ಅನ್ನಿಸ್ತು ಅರಸನಿಗೆ. ತಕ್ಷಣವೇ ಆಸ್ಥಾನದ ಸಲಹೆಗಾರನ ಸ್ಥಾನವನ್ನ ದಂತಿಲನಿಗೆ ಮತ್ತೆ ನೀಡಿದಂತಹ ಅರಸ ಆತನನ್ನ ಗೌರವದಿಂದ ಸಭೆಗೆ ಕರೆಸಿಕೊಂಡ.